ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯ ಹಬ್ಬ ಅವತ್ತಿನ ದಿವಸ ನಾವು ಏನು ಮಾಡಬೇಕು, ಏನು ಮಾಡಬಾರದು, ಇದನ್ನು ಮತ್ಸ್ಯ ಪುರಾಣ ನಮಗೆ ತಿಳಿಸಿಕೊಡ್ತದೆ. ವಿಶೇಷವಾಗಿ ರುದ್ರದೇವರು ಹೇಳುವಂತಹ ಮಾತು. ಅಥಾನ್ಯಾಮಪಿ ವಕ್ಷ್ಯಾಮಿ ತೃತೀಯಾಂ ಸರ್ವಕಾಮದಾಂ ಯಸ್ಯಾಂ ದತ್ತಂ ಹುತಂ ಜಪ್ತಂ ಸರ್ವಂ ಭವತಿ ಚಾಕ್ಷಯ. ಅಂದರೆ ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಒಂದು ವ್ರತವನ್ನು ಹೇಳ್ತೇನೆ ಅಂತ ರುದ್ರದೇವರು ಹೇಳುವಂತಹದ್ದು. ದಕ್ಷಿಣೆಯನ್ನು ಕೊಟ್ಟು ಕೊಟ್ಟಂತಹ ದಾನ, ಮಾಡಿದಂತಹ ಜಪ, ಕೊಟ್ಟ ಆಹುತಿಗಳು ಯಜ್ಞದಲ್ಲಿ ಎಲ್ಲವೂ ಅಕ್ಷಯವಾಗುವಂತಹದ್ದು ಈ ಅಕ್ಷಯ ತೃತೀಯ ಅಂತನ್ನುವುದು. ವೈಶಾಖ ಶುಕ್ಲ ತೃತೀಯ ತಿಥಿ ಇದು ಅಕ್ಷಯವಾದ ಫಲವನ್ನು, ನಾವು ಮಾಡುವಂತಹ ಉತ್ತಮ ಕರ್ಮಗಳಿಗೆ ಅಕ್ಷಯವಾದ ಫಲವನ್ನು ತಂದುಕೊಡುತ್ತದೆ. ಆದ್ದರಿಂದ ಅದಕ್ಕೆ ಅಕ್ಷಯ ತೃತೀಯ ಅಂತ ಕರೀತಾರೆ. ಆದ್ದರಿಂದ ಇಂತಹ ಕರ್ಮಗಳನ್ನು ಅವಶ್ಯವಾಗಿ ಮಾಡಬೇಕು. ಅದರ ಜೊತೆಗೆ ಆ ದಿವಸ ಕೃತ್ತಿಕಾ ನಕ್ಷತ್ರ ಇದ್ದರೆ ಇನ್ನೂ ವಿಶೇಷ ಅಂತ ತಿಳಿಸ್ತಾರೆ. ಅಂದು ವ್ರತ ಆಚರಣೆಯಿಂದ ಪುಣ್ಯ ಅಕ್ಷಯವಾಗ್ತದೆ, ಸಂತತಿ ಅಕ್ಷಯವಾಗ್ತದೆ, ಸೌಭಾಗ್ಯ ಅಕ್ಷಯವಾಗ್ತದೆ. ಇದಕ್ಕೆ ಮತ್ತೊಂದು ಶ್ಲೋಕವನ್ನು ತಿಳಿಸ್ತಾರೆ. ಅಕ್ಷತೈಸ್ತು ನರಾಸ್ನಾನಾತ್ ವಿಷ್ಣೋರ್ದತ್ವಾ ತಥಾಕ್ಷತಾನ್ ಅಕ್ಷತೈ ಪೂಜ್ಯತೆ ವಿಷ್ಣು ತೇನ ಸಾಪ್ಯಕ್ಷಯಾ ಸುತ. ಅಂದರೆ ಆ ಅಕ್ಷಯ ತೃತೀಯ ದಿವಸ ಎಲ್ಲ ಜನರು ಪ್ರತಿಯೊಬ್ಬರೂ ಕೂಡ ಅಕ್ಷತೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ನೀರಿನಲ್ಲಿ ಹಾಕಿ ಸ್ನಾನವನ್ನು ಮಾಡಬೇಕು. ಹೇಗೆ ನಾವು ರಥಸಪ್ತಮಿಯ ದಿವಸ ಎಕ್ಕೆ ಎಲೆಗಳನ್ನು ತಲೆ ಮೇಲೆ, ದೇಹದ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡ್ತೀವೋ ಹಾಗೆ ಇಲ್ಲಿ ಅಕ್ಷತೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನವನ್ನು ಮಾಡಬೇಕು. ಮತ್ತು ದೇವರ ಪೂಜೆಯನ್ನು ಮಾಡುವಾಗ ಪರಮಾತ್ಮನಿಗೆ ಅಕ್ಷತೆಯನ್ನು ಸಮರ್ಪಣೆ ಮಾಡಬೇಕು. ಅಕ್ಷತೆಗಳಿಂದಲೇ ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಇದರಿಂದ ವಿಶೇಷವಾಗಿ ಅಕ್ಷಯವಾದ ಫಲ ಪ್ರಾಪ್ತಿಯಾಗ್ತದೆ ಅಂತನ್ನುವುದನ್ನು ತಿಳಿಸ್ತಾರೆ. ಆದ್ದರಿಂದಲೇ ಇದಕ್ಕೆ ಅಕ್ಷಯ ತೃತೀಯ ಅಂತನ್ನುವ ಹೆಸರು ಕೂಡ ಬಂದದ್ದು. ಅವತ್ತಿನ ದಿವಸ ಬ್ರಾಹ್ಮಣರಿಗೆ ಅಕ್ಷತೆಗಳನ್ನು ಕೊಟ್ಟು ಹಸಿ ಮತ್ತು ಒಣ ಪದಾರ್ಥಗಳನ್ನು, ಧಾನ್ಯಗಳನ್ನು ದಾನವನ್ನಾಗಿ ಮಾಡಿ ನಮ್ಮ ನಮ್ಮ ಯಥಾಶಕ್ತ್ಯಾನುಸಾರವಾಗಿ ದಕ್ಷಿಣೆಯನ್ನು ದಾನಪೂರ್ವಕವಾಗಿ ಬ್ರಾಹ್ಮಣರಿಗೆ ಕೊಟ್ಟು ಆ ಬ್ರಾಹ್ಮಣರಿಗೆ ಭೋಜನಕ್ಕೆ ಹಾಕಿದರೆ ಅಕ್ಷಯವಾದ ಫಲ ಪ್ರಾಪ್ತಿಯಾಗ್ತದೆ ಅಂತ ಅನ್ನೋದನ್ನು ಹೇಳ್ತಾರೆ. ಇಷ್ಟೆಲ್ಲ ಆದ ಮೇಲೆ ಬ್ರಾಹ್ಮಣರ ಕೈಯಿಂದ ಅಕ್ಷತೆಗಳನ್ನು ಹಾಕಿಸಿಕೊಳ್ಳಬೇಕು. ಈ ಒಂದು ಅಕ್ಷಯ ತೃತೀಯ ವ್ರತವನ್ನು ಅತ್ಯಂತ ವಿಧಿಪೂರ್ವಕವಾಗಿ ಮಾಡಿದರೆ ಎಲ್ಲ ತೃತೀಯ ವ್ರತಗಳನ್ನು ಮಾಡಿದಂತಹ ಫಲ ಅವಶ್ಯವಾಗಿ ಬರ್ತದೆ. ಅಷ್ಟು ಈ ಅಕ್ಷಯ ತೃತೀಯ ಇರುವಂತಹ ಮಹತ್ವ ಅಂತ ಅನ್ನೋದನ್ನು ಹೇಳ್ತಾರೆ. ಈ ತೃತೀಯ ದಿವಸದಂದು ಉಪವಾಸವನ್ನು ಮಾಡಿ ಪರಮಾತ್ಮನ ಪೂಜೆಯನ್ನು ಮಾಡಿದರೆ ರಾಜಸೂಯ ಯಾಗ ಮಾಡಿದಂತಹ ಪುಣ್ಯ ಫಲ ಪ್ರಾಪ್ತಿಯಾಗ್ತದೆ ಅಂತ ಅನ್ನೋದನ್ನು ಕೂಡ ತಿಳಿಸ್ತಾರೆ. ಆದ್ದರಿಂದ ವಿಶೇಷವಾಗಿ ಅವತ್ತು ಸರಿಯಾಗಿ ಬೆಳಗ್ಗೆ ಸ್ನಾನ ಹಾಗೂ ಪರಮಾತ್ಮನ ಪೂಜೆ, ಬ್ರಾಹ್ಮಣರ ಪೂಜೆ, ಬ್ರಾಹ್ಮಣರಿಗೆ ಭೋಜನ, ನಮ್ಮ ಯಥಾಶಕ್ತಿಯಾಗಿ ಏನೇನು ದಾನಗಳನ್ನು ಕೊಡಲಿಕ್ಕೆ ಸಾಧ್ಯ ಇದೆ ಎಲ್ಲ ವಿಧವಾದ ದಾನಗಳನ್ನು ಕೂಡ ಕೊಟ್ಟು, ದಕ್ಷಿಣೆಯನ್ನು ಕೊಟ್ಟು ಅವಶ್ಯವಾಗಿ ಆ ಅಕ್ಷಯ ತೃತೀಯ ಹಬ್ಬವನ್ನು ಆಚರಣೆ ಮಾಡಬೇಕೇ ಹೊರತು ಕೇವಲ ಅಕ್ಷಯ ತೃತೀಯ ದಿವಸ ನಾವು ಬಂಗಾರವನ್ನು ಖರೀದಿ ಮಾಡೋದು ಅಂತನ್ನೋದು ಅಲ್ಲವೇ ಅಲ್ಲ. ಆದ್ದರಿಂದ ವಿಶೇಷವಾಗಿ ಇದು ನಿಜವಾದ ಅಕ್ಷಯ ತೃತೀಯ ಹಬ್ಬದ ಆಚರಣೆ ಅಂತನ್ನುವುದನ್ನು ರುದ್ರದೇವರು ತಿಳಿಸುವಂತಹದ್ದು ಮತ್ಸ್ಯಪುರಾಣದಲ್ಲಿ ಬರುವಂತಹ ಈ ಒಂದು ವಿಚಾರ ಅಂತ ಹೇಳ್ತಾ, ಎಲ್ಲ ಜೀವರಿಗೂ ಕೂಡ ಪ್ರತಿಯೊಬ್ಬರಿಗೂ ಪರಮಾತ್ಮ ವಿಶೇಷವಾದ ಅನುಗ್ರಹವನ್ನು ಮಾಡಲಿ. ಆ ಅಕ್ಷಯ ತೃತೀಯ ಹಬ್ಬದ ಆಚರಣೆ ಮಾಡಿ ನೀವೆಲ್ಲರೂ ಪುಣ್ಯವನ್ನು ಸಂಪಾದನೆ ಮಾಡಿ ಆ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿರಿ ಅಂತ ಹೇಳ್ತಾ ಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.